ಇದು ಈಗಾಗಲೇ ಎರಡು ಸಾರಿ ರಾಜ್ಯ ಸರ್ಕಾರದ ಶಿಫಾರಸಾಗಿ ಹೋಗಿದೆ, ಅದು ಮತ್ತೆ ವಾಪಸ್ ಬಂದಿದೆ. ಅಂತಿಮವಾಗಿ ತೀರ್ಮಾನ ಮಾಡೋದು ಕೇಂದ್ರ ಸರ್ಕಾರ ಮಾಡೋದಲ್ಲ, ನಾವು ಕಳಿಸೋದು ಅಷ್ಟೇ. ಸೊ ಹೀಗಾಗಿ ಕೇಂದ್ರ ಸರ್ಕಾರದ ನಿರ್ಣಯ ತಗೋಬೇಕಷ್ಟೇ. ಅದೇ ಅದೇ ಹೇಳಿದ್ರಲ್ಲ, ಅಂತಿಮವಾಗಿ ಅಧಿಕಾರ ಇರೋದು ಕೇಂದ್ರ ಸರ್ಕಾರಕ್ಕೆ. ಕೇಂದ್ರ ಸರ್ಕಾರ ಒಂದು ಸಂಸ್ಥೆ, ಅಂಗಸಂಸ್ಥೆ ಹೊಂದಿದ್ದಾರೆ, ಅವ್ರು ಮಾಡಬೇಕು. ನಾವೇನಿದ್ರು ರಿಕಮೆಂಡ್ ಮಾಡೋದು ಅಷ್ಟೇ. ಈಗಾಗಲೇ ಮಾಡಿದ್ದಿದೆ, ಮತ್ತೆ ವಾಪಸ್ ಬಂದಿದೆ. ಮತ್ತೆ ಅದೇನು ಕೇಳಿದ್ರೆ ವಾಪಸ್ ಕಳಿಸ್ತೀವಿ ಅಷ್ಟೇ. ಇನ್ನು ನೋಡ್ಬೇಕಾದ್ರೆ ಅಲ್ಲಿ ಏನಿದೆ, ಕೆಳ ಕೆಳ ಕೋರ್ಟ್ನಲ್ಲಿ ನಡಿಬೇಕಂತ ಆದೇಶ ಮಾಡಿದೆ. ಇನ್ನೂ ಹತ್ರ ಕಾಪಿ ಬಂದಿಲ್ಲ. ಬಂದ ಮೇಲೆ ನೋಡೋಣ, ಇದ್ರೆ ಕಾನೂನು ಹೋರಾಟ ಮಾಡ್ತೀವಿ ಅಷ್ಟೇ. ಚರ್ಚೆಗಾಗಿತ್ತು, ಯಾರೋ ಒಬ್ಬ ಲಾಯರ್ ಹಾಕಿದ್ರು, ಒಂದು ಕೋರ್ಟ್ನಲ್ಲಿ ರಿಜೆಕ್ಟ್ ಆಗಿತ್ತು ಅದು ಮುಂಚೆ, ಮತ್ತೆ ಅಪೀಲ್ ಮಾಡಿದ್ರು ಅವರು. ಆ ಸೆಷನ್ ಅಲ್ಲಿ ಆದೇಶ ಇದೆ, ಬಂದು ಕೆಳ ಕೋರ್ಟ್ದಲ್ಲಿ ಅದು ರಿಜೆಕ್ಟ್ ಆಗಿತ್ತು, ಅಪೀಲ್ ಮಾಡಿದ್ರು ಅವರು. ಸೊ ನೋಡೋಣ ಏನ್ ಆದೇಶ ಮಾಡಿದೆ ನೋಡೋಣ. ಮತ್ತೆ ಬೇರೆ ದಾರಿ ಇಲ್ಲ, ಕಾನೂನು ಹೋರಾಟ ಮಾಡ್ಬೇಕು. ಅದಕ್ಕೆ ಏನ್ ಪ್ರಶ್ನೆ ಅದು ನ್ಯಾಯಾಲಯದಲ್ಲಿ ಅಷ್ಟೇ, ಅದು ಹೋರಾಟ ಅಷ್ಟೇ, ಅದು ಬಿಟ್ಟು ಹೊರಗಡೆ ಹೋರಾಟ ಇಲ್ಲ.
ಕೆದಕುವ ಪ್ರಯತ್ನ.
ಅದು ಈಗ ಇನ್ನೂ ಅಂತಿಮವಾಗಿ ಆಗ್ಬೇಕು. ನಾವು ಚರ್ಚೆ ಇನ್ನೂ ರಾಜ್ಯ ಮಟ್ಟದ ನಾಯಕರ ಜೊತೆ ಚರ್ಚೆ ಆದ್ಮ್ಯಾಗ ಅಂತಿಮ ಆಗುತ್ತೆ. ಡಿಪೆಂಡ್ ಅಪಾನ್ ಸರ್ವೆ ಮೇಲೆ. ಸರ್ವೆ ಇನ್ನೂ ಮಾಡ್ತಿದ್ದಾರೆ, ಸರ್ವೆ ಮ್ಯಾಗ ಡಿಪೆಂಡ್.